ಇವತ್ತಿನ ವಿಶೇಷವಾದಂಥ ಒಂದು ಪತ್ರಿಕಾಗೋಷ್ಠಿ. ಹರ್ ಘರ್ ತಿರಂಗ, ಈ ತಿರಂಗ ಯಾತ್ರೆ ಅಂಗವಾಗಿ ಇವತ್ತು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಯಲ್ಲಿ ಇರುವಂಥ ನಮ್ಮ ಎಲ್ಲ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ಪತ್ರಕರ್ತ ಮಿತ್ರರೇ, ಸ್ವಾತಂತ್ರ್ಯ ನಂತರ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು, ಗಣರಾಜ್ಯೋತ್ಸವವನ್ನು ಕೇವಲ ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರ ಆಯೋಜಿಸಲಾಗ್ತಿತ್ತು. ಇದು ನಮ್ಮ ರಾಷ್ಟ್ರಕ್ಕೆ ದೊರೆತ ಸ್ವಾತಂತ್ರ್ಯದ ನಂತರ ವಿಶೇಷವಾಗಿ ಈ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಕಾರ್ಯನಿರ್ವಹಿಸಲು ಪ್ರಾರಂಭವಾದಾಗಲಿಂದ ಅನೇಕ ರಾಷ್ಟ್ರೀಯ ಹಬ್ಬಗಳು, ಇವೆಲ್ಲ ರಾಷ್ಟ್ರೀಯ ನಮ್ಮ ರಾಷ್ಟ್ರೀಯ ಹಬ್ಬಗಳು, ಈ ಹಬ್ಬಗಳನ್ನು ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಸಂತೋಷದಿಂದ, ಸಂಭ್ರಮದಿಂದ, ಹೆಮ್ಮೆಯಿಂದ ಆಚರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಲೇ ಇವತ್ತು ನಮ್ಮ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಇಡೀ ದೇಶದಲ್ಲಿ ಹರ್ ಘರ್ ತಿರಂಗ ಅಂದರೆ ಪ್ರತಿ ಮನೆ ಮನೆಗೂ ನಮ್ಮ ತ್ರಿವರ್ಣ ಧ್ವಜವನ್ನು ಏರಿಸೋದ್ರ ಮುಖಾಂತರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಹೆಮ್ಮೆಯಿಂದ ದೇಶಾಭಿಮಾನವನ್ನು ಜನರಲ್ಲಿ ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಹರ್ ಘರ್ ತಿರಂಗ ಯೋಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಪತ್ರಕರ್ತರಿಗೂ ಕೂಡ ತಿರಂಗ ಧ್ವಜವನ್ನು, ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೂಡ ತಿರಂಗ ಧ್ವಜವನ್ನು ಕೊಡುವುದರ ಮುಖಾಂತರ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಂತ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಜೆ ಪಿ ನಡ್ಡಾರವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಇವತ್ತು ತಮ್ಮನ್ನು ಇಲ್ಲಿ ಕರೆದು ತಮಗೆ ಈ ಕಾರ್ಯಕ್ರಮದ ಮುಖಾಂತರ ಹರ್ ಘರ್ ತಿರಂಗ ಯೋಜನೆಯ ಕಾರ್ಯಕ್ರಮದ ಅಂಗವಾಗಿ ತಮಗೆ ಈ ತ್ರಿವರ್ಣ ಧ್ವಜಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೂಡ, ಯಾಕಂದರೆ ಎಲ್ಲ ಪತ್ರಕರ್ತರು, ಕಾರ್ಯಕರ್ತರು ಮತ್ತು ಎಲ್ಲರೂ ಕೂಡ ಹೆಮ್ಮೆಯಿಂದ ಆಚರಣೆ ಮಾಡಬೇಕಾಗಿದ್ದೇನೆಂದರೆ ಇದು ಹರ್ ಘರ್ ತಿರಂಗ. ಈ ತಿರಂಗ ಧ್ವಜವನ್ನು ತಾವು ಪತ್ರಕರ್ತರು ತಮ್ಮ ಮನೆಯ ಮೇಲೆ ಆಗಸ್ಟ್ ಹದಿನೈದರಂದು ಈ ಒಂದು ಧ್ವಜವನ್ನು ಏರಿಸೋದ್ರ ಮುಖಾಂತರ ರಾಷ್ಟ್ರಭಕ್ತಿಯನ್ನು, ರಾಷ್ಟ್ರ ಪ್ರೇಮವನ್ನು ಈ ಸಾರ್ವಜನಿಕವಾಗಿ ನಾವು ಸಾರಬೇಕಾಗಿರ್ತಕ್ಕಂಥದ್ದು ಮತ್ತು ಹೆಮ್ಮೆ ಪಡುವಂಥದ್ದು. ವಿಶೇಷವಾಗಿ ಮೊನ್ನೆ ನಡೆದಂಥ ಏನು she operation Sindoor, operation Sindoor ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ಒಂದು ಹೆಮ್ಮೆಯಿಂದಲೂ ಕೂಡ ನಮ್ಮ ಭಾರತ ದೇಶದ ಸೈನಿಕರಿಗೆ ನಾವು ಗೌರವ ಸೂಚಿಸುವುದರ ಜೊತೆಯಲ್ಲಿ ಅವರಿಗೆ ಅಭಿನಂದಿಸುವುದಿರ್ಬೋದು ಮತ್ತು ಆಪರೇಷನ್ ಸಿಂಧೂರು ಅತ್ಯಂತ ಯಶಸ್ವಿಯಾಗಿ ನಡೆದಂಥ ಆಚರಣೆ ಅಂತೇಳಿ, ಕಾರ್ಯಾಚರಣೆ ಅಂತೇಳಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವ ಪುಲ್ಮಾ ಪುಲ್ವಾಮಾ ಘಟನೆಯಾದ ತಕ್ಷಣವೇ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದರು. ಯಾರು ಎಲ್ಲೇ ಇರಲಿ ಭಯೋತ್ಪಾದಕರು, ಆ ಎಲ್ಲ ಭಯೋತ್ಪಾದಕರನ್ನು ಚುನ್ ಚುನ್ಕೆ ಮಾರಂಗೆ ಅಂತನ ಒಂದು ಸಂದೇಶವನ್ನ ಕೊಟ್ಟ ಸ ನಂತರ ಅವರು ಪ್ರತಿದಿನಾನೂ ಕೂಡ ಈ ಯುದ್ಧ ನೀತಿಯನ್ನ, ರಣನೀತಿಯನ್ನ ಯಾವ ರೀತಿ ನೀವು ಮಾಡ್ತೀರಿ, ಮಾಡಬೇಕು ಅನ್ನೋ ಒಂದು ವಿಚಾರಗಳನ್ನು ಅನೇಕ ಸಭೆಗಳನ್ನು ಸಂಬಂಧಪಟ್ಟಂಥ ಎಲ್ಲ ರಕ್ಷಣಾ ಇಲಾಖೆಯ ಮಂತ್ರಿಗಳಿರ್ಬೋದು, ನಮ್ಮ ರಕ್ಷಣಾ ಇಲಾಖೆಯ ಎಲ್ಲ ಪ್ರಮುಖರ ಅಧಿಕಾರಿಗಳ ಜೊತೆಯಲ್ಲಿ ಅನೇಕ ಸಭೆಗಳನ್ನು ಮಾಡಿ ಇಡೀ ವಿಶ್ವಕ್ಕೆ ಒಂದು ಅತ್ಯಂತ ಮಹತ್ವದ ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವ ಉಗ್ರಗಾಮಿಗಳು, ಭಯೋತ್ಪಾದಕರು ಸಾರ್ವಜನಿಕರನ್ನ ಅವರ ಜಾತಿ ಹೆಸರು ಕೇಳಿ ನೀವು ಹಿಂದೂಗಳ ಮುಸ್ಲಿಮರ ಅಂತೇಳಿ ಕೇಳಿಕೊಂಡು ಅವರಿಗೆ ಗುಂಡು ಹಾರಿಸಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಬಹಳ ಅತ್ಯಂತ ಆಲೋಚನಾ ಪೂರ್ವಕವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಯುದ್ಧ ನೀತಿಯನ್ನು ಯುದ್ಧ ನೀತಿ ಅವ್ರ ಮೇಲೆ ಏನು ಪಾಕಿಸ್ತಾನದ ಮೇಲೆ ಏನು ಅಟ್ಯಾಕ್ ಮಾಡಬೇಕಾಗಿತ್ತು, ಅವ್ರು ಒಂದೇ ಮಾತು ಹೇಳಿದ್ರು, ನಮ್ಗೆ ಯಾರು ಹೊಡೆದಾರ ಅವ್ರು ಹೊಡಿತೀವಿ ಅಂತೇಳಿ. ಅದರ ಮೊದಲನೇ ಹಂತವಾಗಿ ಯಾವ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಪಾಕಿಸ್ತಾನದ ನೆಲದ ದೇಶದ ಒಳಗಡೆನೇ ನುಗ್ಗಿ ರಾತ್ರೋರಾತ್ರಿ ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಸುಮಾರು ಎಂಟು ಭಯೋತ್ಪಾದಕ ಕೇಂದ್ರಗಳನ್ನು ಧ್ವಂಸ ಮಾಡಿ ಅಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನು ನಾಶ ಮಾಡಿರ್ತಕ್ಕಂಥದ್ದು ಇದು ನಮ್ಮ ಕೆಚ್ಚೆದೆಯ ಭಾರತೀಯ ಸೈನಿಕರ ಒಂದು ಶೌರ್ಯದ ಕಾರ್ಯ ಅಂತಲೂ ಕೂಡ ನಾವು ಇವತ್ತು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ತದನಂತರ ಯಾವ ಪಾಕಿಸ್ತಾನ ಭಾರತ ದೇಶದ ಮೇಲೆ ಯುದ್ಧವನ್ನು ಮಾಡಬೇಕು ಅಂತ ಹೇಳಿ ಅನೇಕ ಮಿಸೈಲ್ಗಳನ್ನು, ರಾಕೆಟ್ಗಳನ್ನು, ಡ್ರೋನ್ಗಳನ್ನು ಭಾರತ ದೇಶದ ಕಡೆ ಬಿಟ್ಟಾಗ ಅದನ್ನು ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸೇನಾಪಡೆ ಮಾಡಿರ್ತಕ್ಕಂಥದ್ದು. ಒಂದೇ ಒಂದು ಡ್ರೋನ್ ಕೂಡ ನಮ್ಮ ಭಾರತೀಯ ನೆಲದಲ್ಲಿ ಬರದ ಬರದೇ ಇರುವ ರೀತಿಯಲ್ಲಿ ತಡೆ ಹಿಡಿದಿರ್ತಕ್ಕಂಥದ್ದು ಕೂಡ ಇವತ್ತು ಇಡೀ ವಿಶ್ವವೇ ಭಾರತದ ಕಡೆ ತಿರುಗಿ ನೋಡುವಂಥ ಒಂದು ಕಾಲ ಇವತ್ತು ಬಂದಿದೆ ಅಂಥೇಳಿ ಅದಕ್ಕೆ ಕಾರಣಭೂತರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಆದ್ದರಿಂದ ಅವರು ತಕ್ಷಣವೇ ನಮ್ಮ ದೇಶದ ಮೇಲೆ ಅಟ್ಯಾಕ್ ಆಗ್ತಕ್ಕಂಥ ಎಲ್ಲ ವಿಮಾನಗಳಿರ್ಬೋದು, ಮಿಸೈಲ್ಗಳಿರ್ಬೋದು, ಮದ್ದುಗುಂಡುಗಳಿರ್ಬೋದು ಅಥವಾ ಡ್ರೋನ್ಗಳಿರ್ಬೋದು, ಅವೆಲ್ಲವನ್ನೂ ಕೂಡ ಯಶಸ್ವಿಯಾಗಿ ತಡೆದು ಆ ದೇಶದ ಏರ್ ಬೇಸ್ಗಳ ಮೇಲೆ, ಹನ್ನೊಂದು ಏರ್ ಬೇಸ್ಗಳ ಮೇಲೆ ತಕ್ಷಣವೇ ಅಟ್ಯಾಕ್ ಮಾಡಿ ಪಾಕಿಸ್ತಾನವನ್ನು ಯುದ್ಧ ಸಾಕು, ಇಲ್ಲಿಗೆ ನಿಲ್ಲಿಸಿ ಅಂತೇಳಿ ಶರಣಾಗತಿ ಮಾಡಿರ್ತಕ್ಕಂಥದ್ದು. ದೇಶ ಇವತ್ತು ಭಾರತ ಇಡೀ ವಿಶ್ವದಲ್ಲಿ ತನ್ನ ಯುದ್ಧ ನೀತಿಯನ್ನು ಜಗತ್ತಿಗೆ ತೋರಿಸ್ಕೊಟ್ಟಿದೆ. ಅಂದರೆ ನಾವು ನಮ್ಗೆ ಯಾರು ಹೊಡೆದಿರ್ತಾರೆ ಅವ್ರನ್ನ ಮಾತ್ರ ಹೊಡಿತೀವಿ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ಭಯೋತ್ಪಾದಕರು ಯಾರು ಹೊಡೆದಿದ್ರು ಅವ್ರನ್ನು ಸಹ ನಾಶ ಮಾಡಿದ್ದೀವಿ, ಯಾವ ಸೈನಿಕರು ನಮ್ಮ ನೋಡ್ಲಿಕ್ಕೆ ಬಂದು ಅವರ ಏರ್ ಬೇಸ್ಗಳನ್ನು ನಾಶ ಮಾಡಿದ್ದೀವಿ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ. ಇದರಲ್ಲಿ ಅತ್ಯಂತ ಮಹತ್ವವಾದ ರಣನೀತಿ ಏನಂದರೆ ಸಾರ್ವಜನಿಕರಿಗೆ ತೊಂದರೆ ಆಗುವುದೇ ರೀತಿಯಲ್ಲಿ ನಮ್ಮ ವೈರಿ ದೇಶ ಇರಬಹುದು, ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಪ್ರಧಾನಮಂತ್ರಿಗಳಿಗೆ ನಾವು ಸಲ್ಲಿಸಬೇಕಾಗತ್ತೆ.
ಹಾಗೆಯೇ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಹೆಮ್ಮೆಯಿಂದ ಪ್ರತಿಯೊಬ್ಬರು ಮನೆ ಮನೆಗೆ ನಮ್ಮ ಮನೆಯ ಮನೆ ಮೇಲ್ಗಡೆ ಭಾರತ ದೇಶದ ಸ್ವಾತಂತ್ರ್ಯದ ಒಂದು ಸಂಕೇತವಾಗಿ ನಾವೆಲ್ಲರೂ ಸಂಭ್ರಮದಿಂದ ಸಡಗರದಿಂದ, ಯಾಕಂದ್ರೆ ಸರ್ಕಾರಿ ಕಚೇರಿಗಳಿಗೆ ಅಷ್ಟೇ ಸೀಮಿತ ಆಗಿಬಿಟ್ಟ ನಮ್ಮ ಏನು ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಅವತ್ತ ಶಾಲೆಯಲ್ಲಿ ಮಾಡಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಮಾಡಬೇಕು ಅನ್ನೋದು ಅಷ್ಟೇ ಆಗಿತ್ತು. ಇವತ್ತು ಇಡೀ ದೇಶದ ಎಲ್ಲ ಮನೆ ಮನೆಗಳಲ್ಲಿ ಇದನ್ನು ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮನಸ್ಸನ್ನು ಮಾಡಿದ್ದಾರೆ. ಅವರು ಇಡೀ ದೇಶದಲ್ಲಿ ಹೆಮ್ಮೆಯಿಂದ ನಾವೆಲ್ಲರೂ ಆಚರಿಸೋಣ, ಇದು ನಮ್ಮ ರಾಷ್ಟ್ರೀಯ ಹಬ್ಬ, ಇದು ನಮ್ಮ ಹೆಮ್ಮೆಯ ಹಬ್ಬ ಅಂತ ಹೇಳಿ ಕೂಡ ಅವರು ಈ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಮ್ಮೆಲ್ಲ ಪತ್ರಕರ್ತರಿಗೆ ಇವತ್ತು ನಾವು ನಿಮಗೆ ಪ್ರತಿಯೊಬ್ಬರಿಗೂ ಧ್ವಜವನ್ನು ವಿತರಣೆ ಮಾಡ್ತೇವೆ. ದಯವಿಟ್ಟು ತಾವೆಲ್ಲರೂ ತಮ್ಮ ಮನೆ ಮೇಲೆ ಸ್ವಾತಂತ್ರ್ಯದ ಸಂಕೇತವಾಗಿರ್ತಕ್ಕಂಥ ನಮ್ಮ ಭಾರತ ದೇಶದ ಹೆಮ್ಮೆಯ ಧ್ವಜವಾಗಿರ್ತಕ್ಕಂಥ ಈ ತ್ರಿವರ್ಣ ಧ್ವಜವನ್ನು ತಾವು ತಮ್ಮ ಮನೆಯ ಮೇಲ್ಗಡೆ ಹಾರಿಸಬೇಕು, ಸಂಭ್ರಮಿಸಬೇಕು ಅನ್ನೋ ಒಂದು ವಿನಂತಿಯನ್ನು ಈ ಮುಖಾಂತರ ಮಾಡಿ ತಮ್ಮೆಲ್ಲರಿಗೆ ಇವನ್ನು ವಿತರಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೈ ಹಿಂದ್. ಭಾರತ್ ಮಾತಾ ಕಿ ಜೈ. ಸಾರ್ವಜನಿಕರಿಗೂ ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೂ ಕೂಡ ಇದರ ಒಂದು ಮಹತ್ವದ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡೋದರ ಮುಖಾಂತರ ಪ್ರತಿಯೊಬ್ಬರ ಮನೆಯ ಮೇಲೆ ಅವರಿಗೆ ಧ್ವಜವನ್ನು ಏರಿಸಲಿಕ್ಕೆ ಒಂದು ಮಾರ್ಗದರ್ಶನವನ್ನು ಮತ್ತು ಅವರಿಗೆ ಪ್ರಚೋದನೆಯನ್ನು ಕೊಡಬೇಕು, ಅವರಿಗೆ ತಿಳುವಳಿಕೆ ಕೊಡಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ತಮ್ಮ ಮೂಲಕ ನಾನು ಮಾಡ್ಕೊಳ್ಳೋಕ್ಕೆ ಇಚ್ಛೆಪಡ್ತೇನೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯರಾದಂಥ ಮಾಜಿ ಮೋದಿಯವರು ಬರೋದು ಈಗಾಗಲೇ ನಮ್ಮ ಸಾಹೇಬರೆಲ್ಲ ಹೇಳಿದ್ರು, ನಾನೇನು ಹೆಚ್ಚಿಗೆ ಹೇಳ್ಬೇಕಂತ ಅಪೇಕ್ಷೆ ಇಲ್ಲ. ಮೋದಿಯವರು ಬರೋಕ್ಕಿಂತ ಮುಂಚೆ ಇದರ ಧ್ವಜದ ಸ್ವರೂಪ, ಧ್ವಜದ ಆಚರಣೆ, ಇದರ ಸಂಭ್ರಮ ಬೇರೆನೇ ಇತ್ತು. ಮೋದಿಜಿಯವರು ಬಂದ ಮೇಲೆ ಇದರದ್ದೊಂದು ಆಚರಣೆಗೆ ಮಹತ್ವನೇ ಒಂದು ಬೇರೆ ಆಗಿಬಿಟ್ಟಿದೆ. ಪ್ರತಿಯೊಬ್ಬರು ಮನೆ ಮನೆ ಮನ ಮನದಲ್ಲಿನೂ ಕೂಡ ಈ ಸ್ವಾತಂತ್ರ್ಯದ ಆಚರಣೆ ಮಾಡಬೇಕನ್ನೋ ಉದ್ದೇಶದಿಂದ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಕರೆಯ ಮೇರೆಗೆ, ಪ್ರಧಾನಮಂತ್ರಿಗಳ ಕರೆಯ ಮೇರೆಗೆ ನಾವಿನ್ನು ಕೊಡ್ತಾ ಇದ್ದೀವಿ ಇವತ್ತು. ಇದು ಆ, ಹದಿಮೂರನೇ ತಾರೀಕು, ಈ ಬಾರಿ ಹದಿಮೂರನೇ ತಾರೀಕು ಬೆಳಿಗ್ಗೆನೇ ನೀವು ಧ್ವಜಾರೋಹಣ ಮಾಡ್ಬೋದು. ಈ ಸಾರಿ ಕೊಟ್ಟಿರುವಂತ ಒಂದು ಅವಕಾಶ ಸರ್. ಹದಿಮೂರನೇ ತಾರೀಕು ಬೆಳಿಗ್ಗೆ ಮನೆ ಮೇಲೆ, ನಮ್ಮ ಏನು ನಾವು ಸ್ವಂತ ಮನೆಗಳ ಮೇಲೆ ಹದಿಮೂರನೇ ತಾರೀಕು ಬೆಳಗಿನ ಜಾವನೇ ನಾವು ಇದನ್ನ ಧ್ವಜಾರೋಹಣ ಮಾಡಿ ಹದಿನೈದನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಗೌರವಾದರದಿಂದ ಅವರೋಹಣ ಮಾಡುವಂತದ್ದು ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಶ್ರದ್ಧಾಭಕ್ತಿಯನ್ನು ಮಾಡೋಣ.
ಮನೆ ಮೇಲೆ ಮನೆ ಮೇಲೆ ನಮ್ಮ ಮನೆ.
ನಾವೆಲ್ಲರೂ ಶ್ರದ್ಧಾಭಕ್ತಿಯಿಂದಲೇ ಮಾಡ್ತೀವಿ, ಭಾರತೀಯ ಪ್ರಜೆಗಳೆಲ್ಲರೂ ಮಾಡ್ತೀವಿ. ಆದ್ರೆ ಇದನ್ನ ಎಲ್ಲರೂ ಒಂದು ಸಭೆ ಸಮಾರಂಭದಾಗ ಹೋಗಿ ಶಾಲಾ ಕಾಲೇಜು ಕಾರ್ಯಾಲಯ, ಸರ್ಕಾರಿ ಕಾರ್ಯಾಲಯಕ್ಕೆ ಹೋಗಿ ಮಾಡೋದಕ್ಕಿಂತ ಸ್ವತಃ ನಮ್ಮ ಮನೆಯೊಳಗೆ ಮಾಡಿಕೊಂಡು ನಮ್ಮ ಕುಟುಂಬಸ್ಥ ನಾವೆಲ್ಲರೂ ಇದರ ಪಾಲ್ಗೊಂಡಾಗ ಅದರದ ಮಹತ್ವನ, ಅದರದ ಆ, ಗೌರವ ಆದ್ರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಅಭಿಮಾನ ಹೆಚ್ಚಿಗೆ ಬರ್ತದೆ ಅನ್ನುವಂಥ ಸದುದ್ದೇಶದಿಂದ ಇದನ್ನ ಒಂದು ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರ ಕರೆ ಮೇರೆಗೆ, ಸನ್ಮಾನ್ಯ ಪ್ರಧಾನಮಂತ್ರಿಗಳ ಅಪೇಕ್ಷೆಯ ಮೇರೆಗೆ ಇವತ್ತು ನಾವೆಲ್ಲ ಮಾಧ್ಯಮ ಮಿತ್ರರಿಗೆ ಆ, ವೈಯಕ್ತಿಕವಾಗಿ ಅವ್ರಿಗೆ ಧ್ವಜಗಳನ್ನ ನಮ್ಮ ಶಾಸಕರ, ಮಾಜಿ ಶಾಸಕರ ಮುಖಾಂತರ ಇವತ್ತು ತಮಗೆಲ್ಲ ಕೊಡ್ತಾ ಇದ್ವಿ. ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ತಾವುಗಳೆಲ್ಲ ಭಾಗವಹಿಸ್ರಿ. ಹೆಚ್ಚು ಹೆಚ್ಚು ಇದರ ಬಗ್ಗೆ, ಈ ವಿಚಾರದ ಬಗ್ಗೆ ತಮ್ಮ ಮಾಧ್ಯಮದ ಮುಖಾಂತರ ಜನಗಳನ್ನ ತಲುಪಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ಈ ಪತ್ರಿಕಾಗೋಷ್ಠಿ, ಧ್ವಜ ವಿತರಣೆ ಕಾರ್ಯಕ್ರಮ. ನಮಸ್ಕಾರ.